Hi guys, good morning. ಬೆಳಗ್ಗೆನೇ ಏನಕ್ಕೆ ಗೊತ್ತಾ ಇಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ? ಇವತ್ತು ನಮ್ಮೂರಲ್ಲಿ ಜಾತ್ರೆ, ಹಾಗಾಗಿ ರೆಡಿ ಆಗಿದ್ದೀನಿ ಚೆನ್ನಾಗಿ. ಇವತ್ತು ಜಾತ್ರೆಗೆ ಹೋಗ್ಬೇಕು. ಅದಕ್ಕಿಂತ ಮುಂಚೆ ಶಾಪ್ಗೆ ಹೋಗಿ ಶಾಪಲ್ಲೆಲ್ಲ ಕೆಲಸ ಮುಗಿಸಿ, ಅದಾದಮೇಲೆ 12 ಗಂಟೆಗೆ ತೇರಿರೋದು, 12 ಗಂಟೆಗೆ ಹೋಗಬೇಕು. ನಾನು ವಿಡಿಯೋ ಮಾಡ್ತಿರೋದು ನನ್ನ ತಂಗಿ ಇವತ್ತು ಫಸ್ಟ್ ಟೈಮ್ ವಿಡಿಯೋ ಮಾಡ್ತಿದ್ದಾಳೆ. ಬೆಳಗ್ಗೆನೇ ಇದೆಲ್ಲ ಕೆಲಸ ಆಗಿದೆ. ಬನ್ನಿ, ಇವತ್ತು ಕೆಲಸಕ್ಕೆ ಹೋಗೋಣ.
ಗೈಸ್, ನಾನು ಅಲ್ಲಿಂದ ಶಾಪಿಗೆ ಹೊರಟೆ. ಯಾಕಂದರೆ ಶಾಪಲ್ಲಿ ಯಾರೂ ಇರೋಲ್ಲ, ನಾನು ಒಬ್ಬಳೇ ಇರೋದ್ರಿಂದ ನಾನೇ ಓಪನ್ ಮಾಡಬೇಕಾಗಿತ್ತು. ಹಾಗೆ ಶಾಪಿಗೆ ಹೋಗಿ ಎಲ್ಲ ಕೆಲಸ ಮುಗಿಸಿ ನಮ್ಮ ಅಕ್ಕ ಅವ್ರಿಗೆ ವೆಯ್ಟ್ ಮಾಡ್ತಿದ್ರು. ಅವ್ರು ಫೈನಲಿ ಬರಲಿಲ್ಲ, ನಾನೇ ವಾಪಸ್ ಮನೆಗೆ ಬಂದೆ. ನೋಡಿ, ಇವಾಗ ಬರ್ತಿದ್ರು. ಅವ್ರನ್ನ ಕರ್ಕೊಂಡು ನಾನು ತೇರು ನೋಡೋಕ್ಕೆ ಅಂತ ಹೋದ್ವಿ. ನಮ್ಮ ಅಕ್ಕಂಗೆ ಶಾಲ್ ಬೇಕಿತ್ತಂತ ಇಲ್ಲೇ ಒಂದು ಪಕ್ಕದಲ್ಲಿ ಒಂದು ಶಾಪ್ಗೆ ಹೋದ್ವಿ ಶಾಲ್ ತೊಗೊಳ್ಳೋಣ ಅಂತ. ಅಲ್ಲಿಂದ ಶಾಪ್ ತೊಗೊಂಡು ಇವಳ ಜೊತೆ ಸ್ವಲ್ಪ ಮಾತಾಡ್ಕೊಂಡು, ಇವಳ ಜೊತೆ ಒಂದೆರಡು ಫೋಟೋಸ್ ತೊಗೊಂಡು, ಇವಳು ನೋಡಿ ಹಾಯ್ ಮಾಡು ಅಂತಂದರೆ ಹೆಂಗೆ ಹಾಯ್ ಮಾಡ್ತಾಳೆ, ಹಾಯ್ ಫ್ರೆಂಡ್ಸ್ ಅಂತಾಳೆ ಇವಳು. ಅಲ್ಲಿಂದ ನಾನು ನಮ್ಮ ಅಕ್ಕ ಹೀಗೆ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಇವಳು ನೋಡಿ ಹೆಂಗೆ ಆಟ ಆಡ್ಕೊಂಡು ಬರ್ತಾ ಇದ್ದಾಳೆ ಅಂತ. ಬೆಳಗ್ಗೆಯಿಂದ ಎಷ್ಟು ಟ್ರಾಫಿಕ್ ಇತ್ತು ಅಂತಂದರೆ ಒನ್ ಬೈ ಒನ್ ಲೈನಿಗೆ ಗಾಡಿಗಳು ನಿಂತಿದ್ದೆ. ಇವಳು ನೋಡಿ ವಿಡಿಯೋ ಆನ್ ಮಾಡಿದ್ರೆ ಏನೂ ಮಾತಾಡಲ್ಲ. ಹಾಗೆ ಆಮೇಲೆ ಸ್ವಲ್ಪ ಸ್ವಲ್ಪ ಇವಳ ಜೊತೆ ಮಾತಾಡ್ಕೊಂಡು ಆಟ ಆಡ್ಕೊಂಡು ಬಂದ್ವಿ.
ನಿನ್ನ ಹೆಸರು ಹೇಳಮ್ಮ? ಬಿನ್ನಿ.
ಫೈನಲಿ ಟೆಂಪಲ್ ಹತ್ರ ಬಂದ್ವಿ. ಟೆಂಪಲಲ್ಲಿ ಪೂಜೆ ಸ್ಟಾರ್ಟ್ ಆಗಿರುತ್ತೆ ಅಂತ ಅಂದ್ಕೊಂಡ್ವಿ. ನೋಡಿದ್ರೆ ಇನ್ನೂ ತೇರೇ ಎಳ್ದಾಗಿರಲಿಲ್ಲ. ಹಾಗೆ ತೇರು ನೋಡಿಕೊಂಡು ತುಂಬಾ ರಶ್ ಇದ್ದರು ಮಾತ್ರ. ಎಷ್ಟು ಜನ ಇದ್ರಂತಂದರೆ ಕಾಲಿಡೋಕ್ಕೂ ಆಗ್ತಾ ಇರಲಿಲ್ಲ. ಹಾಗೆ ಅಮ್ಮು ಬೇರೆ ಇದ್ಲಲ್ಲ, ಆ ರಶಲ್ಲಿ ಅವಳನ್ನೂ ಎತ್ಕೊಂಡು ಹೋಗೋಕ್ಕಾಗಲಿಲ್ಲ. ಯಾಕೆಂದರೆ ಅವ್ರ ಅಮ್ಮ ಪ್ರೆಗ್ನೆಂಟ್ ಆಗಿದ್ದರಿಂದ ನಾವು ನೋಡ್ಕೋಬೇಕಿತ್ತು. ಹಾಗೆ ಇದು ಜವನ ಇರುತ್ತಲ್ಲ, ಅದನ್ನ ದೇವ್ರ ಹತ್ರ ಏನಾದರೂ ಕೇಳಿಕೊಂಡು ಅದು ತೇರಿಗೆ ಬಿಸಾಡಬೇಕು. ಹಾಗೆ ಅದನ್ನ ನಾನು ಬಿಸಾಡಿದೆ, ಅದಕ್ಕಿಂತ ಸ್ವಲ್ಪ ಹೈಟ್ ಹೋಯ್ತು. ಹಾಗೆ ಅಲ್ಲಿಂದ ಬರ್ತಾ ಇಲ್ಲಿ ನೋಡಿ ಗೂಳಿಗಳು ಕರ್ಕೊಬಂದಿದ್ರು. ಅದ್ರ ಜೊತೆ ಒಂದೆರಡು ಫೋಟೋಸ್ ತೊಗೊಂಡು ಮುಂದೆ ಬಂದ್ವಿ. ತುಂಬಾ ರಶ್ ಇತ್ತು ನೋಡಿ, ತೇರು ಇನ್ನೂ ಅಲ್ಲಿದೆ. ಹಾಗೆ ಮುಂದೆ ನಡ್ಕೊಂಡು ಬಂದ್ವಿ. ಇವಳು ಆಟ ಆಡ್ಕೊಂಡು ಬರ್ತಾಯಿದ್ಲು. ಹಾಗೆ ಬರ್ತಾ ಇರ್ಬೇಕಾದ್ರೆ ಅಮ್ಮುದು ಫ್ಯಾನ್ಸ್ಗೆಲ್ಲ ಸಿಗ್ತಾಯಿದ್ರು. ಅವಳನ್ನ ಎಲ್ಲರೂ ಅಮ್ಮು ಯಾರಂತಂದರೆ ಎಲ್ಲರೂ ಗೊತ್ತು, ಎಲ್ಲರೂ ಕರೆದು ಮಾತಾಡಿಸ್ತಾಯಿದ್ರು. ಹಾಗೆ ಅವಳಂತೂ ಮಾತಾಡಲಿಲ್ಲ, ಎಲ್ಲರ ಜೊತೆನೂ ಅಳ್ತಾಯಿದ್ಲು. ಆಮೇಲೆ ಅಲ್ಲಿಂದ ಮಾತಾಡಿಸ್ಕೊಂಡು ನಾನು ಟೆಂಪಲ್ ಹತ್ರ ಬಂದೆ. ಇಲ್ಲಿ ಪ್ರಸಾದ ಕೊಡ್ತಿದ್ರು, ಹಾಗೆ ಇಸ್ಕೊಂಡು ತಿನ್ನೋಣ ಅಂತೆ. ನಮ್ಮ ಮಾಮನೂ ಸಿಕ್ಕಿದ್ರು, ಮಾತಾಡಿಸ್ದೆ.
ನೀನು ವಿಡಿಯೋ ಮಾಡ್ತಾ ಇದೀಯಾ?
ನಾನು ಯೂಟ್ಯೂಬಲ್ಲಿ ಲಾಗ್ ಮಾಡೋಕ್ಕೆ.
ಯಾರನ್ನ?
ಎಲ್ಲರನ್ನು.
ಗೈಸ್, ಹಾಗೆ ಅಲ್ಲಿಂದ ಮಾತಾಡ್ಸ್ಕೊಂಡು ಮುಂದೆ ಬಂದೆ. ತೇರು ನೋಡಿ ಇನ್ನೂ ಅಲ್ಲಿ ಬರ್ತಾಯಿದೆ. ಇಲ್ಲಿ ಫುಲ್ ತೆಂಗಿನಕಾಯಿ ಹೊಡಿತಾಯಿದ್ರು. ಹಾಗೆ ನನ್ನ ತಮ್ಮನ ಸಿಕ್ತಾ, ಅವನ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅಲ್ಲಿಂದ ನಾವು ಮುಂದೆ ಬಂದ್ವಿ. ದೇವಸ್ಥಾನದ ಹತ್ರ ಹೋಗಿ ಆಂಜನೇಯ ಟೆಂಪಲ್ ಒಳಗಡೆ ಹೋಗೋಣ, ಯಾಕೆಂದರೆ ತುಂಬಾ ರಶ್ ಆಗಿಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲೂ ಸಿಕ್ಕಿದ್ಲು ಅಮ್ಮು ಫ್ರೆಂಡ್ಸ್ನು, ಮಾತಾಡಿಸ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಮಾತಾಡಿಸ್ಬಿಟ್ಟು ಹಾಗೆ ಟೆಂಪಲ್ ಒಳಗಡೆ ಹೋದೆ. ಬನ್ನಿ, ಟೆಂಪಲ್ ಒಳಗಡೆ ಹೋಗಿ ವೀಡಿಯೋಸ್ ಏನೂ ಮಾಡ್ಕೊಳ್ಳಲ್ಲ. ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮತ್ತೆ ಏನು ಮಾಡ್ತೀನಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ಟೆಂಪಲೆಲ್ಲ ವೀಡಿಯೋ ಮಾಡಬಾರ್ದು ಅಂತ ರೂಲ್ಸ್ ಇದೆ. ಅದಕ್ಕೆ ಇಲ್ಲಿಗೆ ವಿಡಿಯೋ ಆಫ್ ಮಾಡ್ತಾಯಿದ್ದೀನಿ ಗೈಸ್.
ಅಲ್ಲಿಂದ ಹೊರ್ಗಡೆ ಬಂದು ಊಟಕ್ಕೆ ಹೋಗೋಣ ಅಂತೇಳಿ ಊಟದ ಲೈನ್ ನೋಡಿದ್ರೆ ತುಂಬಾ ದೊಡ್ಡದಿತ್ತು. ಎಷ್ಟು ರಶ್ ಇತ್ತಂತ ಬಿಸಿಲಲ್ಲಿ ನಿಲ್ಲಕ್ಕೂ ಆಗಲಿಲ್ಲ. ಅದಕ್ಕೆ ವೀಡಿಯೋನೂ ಮಾಡ್ಕೊಳ್ಳಿಲ್ಲ, ಮೊಬೈಲ್ ತುಂಬಾ ಹೀಟ್ ಆಗ್ತೈತೆ ಅಂತ. ಹಾಗೆ ಒಳಗಡೆ ಬಂದ್ವಿ ಫೈನಲಿ. ಅಲ್ಲಿ ನನ್ನ ತಂಗಿ ಅಂತೂ ತುಂಬಾ ಸುಸ್ತಾಗಿತ್ತು ಅವಳಿಗೆ. ಹಾಗೆ ಊಟ ಇಸ್ಕೊಂಡು ಅಲ್ಲಿಂದ ಊಟ ಮಾಡಿಕೊಂಡು ತುಂಬಾ ಸಖತ್ತಾಗಿತ್ತು ಊಟ ಅಂತೂ. ಊಟ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಇಲ್ಲೂ ಅಮ್ಮದು ಫ್ರೆಂಡ್ಸ್ ಫ್ಯಾನ್ಸ್ ಅವ್ರ ಅಣ್ಣ ಸಿಕ್ಕಿದ್ರಂತ ಇಲ್ಲೂ ಮಾತಾಡ್ತಾ ನಿಂತ್ಕೊಂಡ್ಳು ಅವಳು. ಎಲ್ಲೇ ಹೋದರೂ ಅಮ್ಮು ಫ್ಯಾನ್ಸ್ ಅಂತೂ ಇವತ್ತು ತುಂಬ ಜನನೇ ಇದ್ದರು. ಹಾಗೆ ಅಲ್ಲಿಂದ ಊಟ ಎಲ್ಲ ಮುಗಿಸಿ ಬರ್ತಾ ಇರ್ಬೇಕಾದ್ರೆ ಗೈಸ್, ಗಣಪತಿ ಟೆಂಪಲಿಂದ ಆಂಜನೇಯ ಟೆಂಪಲ್ ತನಕ ತೇರನ್ನ ಎಳ್ಕೊಂಬರ್ತಾರೆ. ತುಂಬಾ ರಶ್ ಇತ್ತು. ನಾವು ಇವಾಗ ನಿಂತ್ಕೊಂಡು ನೋಡಿ ಮತ್ತೆ ಕೈ ಮುಗ್ದು ಆ ರಶ್ ಮಧ್ಯದಲ್ಲಿ ನಾವು ನಿಂತ್ಕೊಂಡು ಮನೆಗೆ ಹೊರಟೆ. ಯಾಕಂದರೆ ತುಂಬಾ ಸುಸ್ತಾಗ್ಬಿಟ್ಟಿತ್ತು. ನಮ್ಮ ಅಕ್ಕ ಬೇರೆ ಇದ್ರಲ್ಲ, ಪಾಪು ಬೇರೆ ಇದ್ಲಲ್ಲ ಅಮ್ಮು ಅಂತೇಳಿ ಅಲ್ಲಿಂದ ನಾವು ಮನೆ ಕಡೆ ಬಂದ್ವಿ. ಬರ್ತಾ ಹಾಗೆ ನಮ್ಮ ಅಕ್ಕ ಸ್ಯಾರಿ ತೊಗೋಬೇಕಿತ್ತು, ಸ್ಯಾರಿ ತೊಗೊಂಡು ಹೋಗೋಣ ಶಾಪ್ ಓಪನ್ ಇದ್ದರೆ ಅಂತ ಹೇಳಿದ್ರು. ಹಾಗೆ ಸ್ಯಾರಿ ತೊಗೊಳಕ್ಕಂತ ಹೋದ್ವಿ. ನನ್ನ ತಮ್ಮನಿಗೆ ಹಾಗೆ ಬಾಯ್ ಮಾಡಿದೆ, ಅವನು ಹೊರಟ. ಹಾಗೆ ನಾವಿಬ್ಬರು ಸ್ಯಾರಿ ತೊಗೊಂಡು ಅಲ್ಲಿಂದ ಮನೆಗೆ ಹೋಗಬೇಕು. ಬನ್ನಿ ಸ್ಯಾರಿ ತೊಗೊಳಕ್ಕೆ ಹೋಗೋಣ.
ಸ್ಯಾರಿ ತೊಗೋಬೇಕಿತ್ತು, ಸೊ ಅದಕ್ಕೆ ಸ್ಯಾರಿದೊಂದು ಶಾಪ್ ಇದೆ, ಹಾಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇವಳೊಂದು ಅಳ್ತಾನೇ ಇರ್ತಾಳೆ ಯಾವಾಗ ನೋಡಿದ್ರು. ಬರ್ರಿ ಹೋಗಿ ಬಟ್ಟೆ ತಗೊಳ್ಳೋಣ ಹೊಸದು. ಇವಾಗ ಬನ್ನಿ ಸ್ಯಾರಿ ನೋಡಿಕೊಂಡು ಬರೋಣ ಚೆನ್ನಾಗಿದೆಯಾ ಅಂತ. ಅಶೋಕ, ಏನು ಫಂಕ್ಷನ್ ಸೀರೆ? ಶ್ರೀಮಂತಕ್ಕೆ ಸ್ಯಾರಿ. ಗೈಸ್, ಬಂದು ಸ್ಯಾರಿ ನೋಡಿ
ಮತ್ತೆ ಇದು
ಕೊಡಿಲಿ.
ಇವತ್ತು
ಮತ್ತೆ ಜೊತೆ ಅವನ ಹತ್ರ ಇಸ್ಕೊಂಡು ಅವನಿಗೆ ಕೊಡ್ತೀಯಾ? ಮೀನು ಭಾಳ ಬೇಡ ಅವಳು, ಆಯಿತಾ? ಇವಳು ಅವಳು ನೀನು ಇಲ್ಲೇ ಇರು, ನಾನು ಇವನ್ನ ಕರ್ಕೊಂಡು ಹೋಗ್ತೀನಿ.
ಫೈನಲಿ ಸ್ಯಾರಿ ಸೆಲೆಕ್ಷನ್ ಆಯಿತು.
ಬರ್ತೀನಿ ನೀನು?
ಸ್ಯಾರಿ ತೊಗೊಂಡು ಬಿಲ್ ಮಾಡಿಸ್ಕೊಂಡು ಮನೆಗೆ ಹೊರಟ್ವಿ. ಇವಾಗ ನೋಡಿ ನಮ್ಮ ಅಕ್ಕೋರು ಬರ್ತಾ ಇದ್ದಾರೆ.
ಹಾಯ್.
ಅವ್ರು ಬಟ್ಲು ಇನ್ನೊಬ್ಳು ಬಂದ್ಲು, ಅದು ಎಲ್ಲೋದ್ರು ಅನ್ನೋದೇ ಗೊತ್ತಿಲ್ಲ.
ನಮ್ಮಮ್ಮ ಬೆಂಗಳೂರು. ಹಾಯ್.
ಅತ್ತೆ ಯಾಕೆ ಬೆಂಗಳೂರಿಗೆ ಹೋಯ್ತು?
ಬೆಂಗಳೂರಿಗೆ ಹೋಗೈತೆ, ನಾಳೆ ಬರ್ತೀವಿ.
ಇವಾಗ ತುಂಬಾ ರಶ್ ಅವ್ರೆ.
ವಾ, ನಿಂದು ಕ್ಯೂ.
ಅಲ್ಲಿಂದ ಮಾತಾಡಿಸ್ಕೊಂಡು ಅವ್ರನ್ನ ನಾವು ಮನೆ ಕಡೆ ಹೊರಟ್ವಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Night ಜಾತ್ರೆ ವಿಡಿಯೋ part 2 ಅಲ್ಲಿ ಅಪ್ಡೇಟ್ ಮಾಡ್ತೀನಿ. Thank you guys.